ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ, ಎಲ್ಲವೂ ಕೂಡ ಸೈಲೆಂಟ್ ಆಗೇ ಇದೆಯಲ್ಲ ಅಂತ ಕಾಂಗ್ರೆಸ್ ನಾಯಕರೇ ಮಾತನಾಡ್ತಾ ಇದ್ರು. ಆದ್ರೆ ಎಕ್ಸಾಕ್ಟ್ ಆಗಿ ನಿನ್ನೆ ಎರಡೂವರೆ ವರ್ಷ ತುಂಬ್ತಿದ್ದ ಹಾಗೆ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಆರಂಭ ಆಯ್ತಾ ಅನ್ನುವಷ್ಟರ ಮಟ್ಟಿಗೆ ಬೆಳವಣಿಗೆಗಳು ಈಗ ಆರಂಭವಾಗಿದ್ದಾವೆ. ಕಾಂಗ್ರೆಸ್ನಲ್ಲಿ ಪವರ್ ಪಾಲಿಟಿಕ್ಸ್ ಜೋರಾಗಿ ನಡೀಲಿಕ್ಕೆ ವೇದಿಕೆ ಸೃಷ್ಟಿಯಾದಂತಾಗಿದೆ. ಅಧಿಕಾರ ಹಂಚಿಕೆ ಸಂಬಂಧ ಹಗ್ಗ ಜಗ್ಗಾಟ ಆರಂಭ ಆಯ್ತಾ ಅಂತ ಸಿಎಂ ಡಿಸಿಎಂ ಬೆಂಬಲಿಗರಿಂದ ಭಾರಿ ಲಾಬಿಯನ್ನ ಮಾಡ್ಲಾಗ್ತಾ ಇದೆ. ಒಂದ್ ಕಡೆ ಅಧಿಕಾರ ಬಿಟ್ಕೊಡಿ ಅಂತ, ಮತ್ತು ಒಂದ್ ಕಡೆ ಅಧಿಕಾರದಲ್ಲಿ ಇವರನ್ನೇ ಮುಂದುವರಿಸಬೇಕು ಅಂತ, ಈ ರೀತಿಯಾಗಿ ಎರಡು ಕಡೆಯಿಂದ ಲಾಬಿ. ಒಕ್ಕಲಿಗ ಟ್ರಂಪ್ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರ ಡಿ ಕೆ ಶಿವಕುಮಾರ್ ಅವರು. ಇಲ್ಲಿ ಬರೀ ಒಕ್ಕಲಿಗ ಶಾಸಕರು ಮಾತ್ರ ಅವ್ರ ಸಪೋರ್ಟಿಗೆ ನಿಂತಿರುವಂತದ್ದಲ್ಲ, ಬೇರೆಯವರು ಕೂಡ ಇದ್ದಾರೆ. ಆದರೂ ಕೂಡ ಅದೊಂದು ಮೈನ್ ಆಗಿ ಟ್ರಂಪ್ ಕಾರ್ಡ್ ಅನ್ನ ಯೂಸ್ ಮಾಡ್ಲಾಗ್ತದೆ ಅಂತ ಡಿ ಕೆ she ಬೆಂಬಲಕ್ಕೆ ಒಕ್ಕಲಿಗ ಸಮುದಾಯದ ಶಾಸಕರು ದೆಹಲಿಯಲ್ಲಿ ಖರ್ಗೆಯನ್ನ ಭೇಟಿಯಾಗಿ ಚರ್ಚೆಯನ್ನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಡಿ ಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡಲೇಬೇಕು ಅನ್ನುವಂತ ಒತ್ತಡ ಅಲ್ಲಿ ಅಧಿಕಾರ ಹಂಚಿಕೆ ಸೂತ್ರ ಪಾಲನೆಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ ಅವರು. ಇಂದು ದೆಹಲಿಗೆ ಹೋಗ್ತಾರಾ ಸಿಎಂ ಆಪ್ತ ಸಚಿವರು ಅನ್ನುವಂತ ಪ್ರಶ್ನೆ ಕೂಡ ಎದ್ದಿದೆ. ಬೆಂಗಳೂರಿನಲ್ಲಿ ಸಿಎಂ ಆಪ್ತ ಸಚಿವರ ಮೀಟಿಂಗ್, ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಡಿನ್ನರ್ ಸಭೆ. ಅಹಿಂದ ಕಾರ್ಡ್ ಪ್ಲೇ ಮಾಡಲಿಕ್ಕೆ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದೇನೇ ಇದ್ರೂ ಕೂಡ ಯಾರ್ಯಾರು ಏನೇ ಲಾಭಿ ಮಾಡಿದ್ರು ಕೂಡ ಇಲ್ಲಿ ಒಕ್ಕಲಿಗ ಟ್ರಂಪ್ ಕಾರ್ಡ್ ಅನ್ನೋದಕ್ಕಿಂತ ಡಿ ಕೆ ಶಿವಕುಮಾರ್ ಅವರು ಕೂಡ ಸಹಜವಾಗಿ ಆ ಹಕ್ಕನ್ನ ಹೊಂದಿದ್ದಾರೆ. ಯಾಕೆಂದ್ರೆ ಅವರು ಕೂಡ ಈ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಂತ ನಿಟ್ಟಿನಲ್ಲಿ ಅವರದ್ದು ಫಿಫ್ಟಿ ಪರ್ಸೆಂಟ್ ಪಾತ್ರ ಇದೆ. ಸಿದ್ದರಾಮಯ್ಯನವ್ರದ್ದು ಯಾವ ರೀತಿಯಾದಂತಹ ಪಾತ್ರ ಇದೆಯೋ ಅಷ್ಟೇ ಪಾತ್ರ ಡಿ ಕೆ ಶಿವಕುಮಾರ್ ಅವರದ್ದು ಪಾತ್ರ ಇರುವಂತದ್ದು. ಇಲ್ಲ ಒಕ್ಕಲಿಗನೋ ಅಥವಾ ಮೇಲ್ಜಾತಿನೋ ಅಥವಾ ಅಹಿಂದನೋ ಆ ರೀತಿಯಾಗಿ ನೋಡೋದ್ಕಿನ್ನ ಅಕಸ್ಮಾತ್ ಅಧಿಕಾರ ಹಂಚಿಕೆ ಒಪ್ಪಂದ ಅನ್ನುವಂಥದ್ದಾಗಿದ್ದೇ ಆದ್ರೆ ಅವ್ರಿಗೆ ಬಿಟ್ಕೊಡಿ ಅನ್ನುವಂಥದ್ದು ಡಿ ಕೆ she ಬಣದ ಒತ್ತಾಯ ಆಗಿರುವಂಥದ್ದು ಖರ್ಗೆ ಅವರ ಮುಂದೆ. ಇನ್ನು ಯಾರನ್ನು ಭೇಟಿ ಆಗ್ತಾರೋ ಕಾದ್ ನೋಡ್ಬೇಕು. ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸೊ ಅವರು ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕನೆಕ್ಟ್ ಆಗ್ತಾರೆ. ಅದಕ್ಕೂ ಮುಂಚೆ ನಿಮಗೆ ತೋರಿಸ್ತಾ ಇದೀವಿ ಯಾವ ರೀತಿಯಾಗಿ ಲಾಬಿಯನ್ನ ಮಾಡ್ಲಾಗ್ತಾ ಇದೆ ಅಂತ. ಇಲ್ಲಿ ಒಕ್ಕಲಿಗ ಶಾಸಕರು, ಅದರ ಜೊತೆಗೆ ಯಾರ್ಯಾರೆಲ್ಲ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಇಷ್ಟು ದಿನ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ರು ಅವರೆಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಸಹಜವಾಗಿ ಎರಡೂವರೆ ವರ್ಷ ಆದ ಬಳಿಕ ನಾಯಕತ್ವವನ್ನ ಬಿಟ್ಕೊಡ್ಬೇಕು, ಅವ್ರು ಸಿ ಎಂ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಬೆಂಬಲಿಗರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರನ್ನ ದೆಹಲಿಯಲ್ಲಿ ಭೇಟಿಯಾಗಿ ಚರ್ಚೆಯನ್ನ ಮಾಡ್ತಾ ಇರುವಂಥದ್ದು. ಇನ್ನೊಂದು ಟೀಮ್ ಇವತ್ತು ಹೋಗಲಿದೆ, ನಾಳೆ ಮತ್ತೊಂದು ಟೀಮ್ ಹೋಗಲಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಕಾದ್ ನೋಡ್ಬೇಕು. ಯಾಕೆಂದ್ರೆ ಇಲ್ಲಿ ಎ I C C ಅಧ್ಯಕ್ಷರಾಗಿರುವಂಥವರು ಯಾವುದೇ ಬೇರೆ ರಾಜ್ಯದವರಲ್ಲ, ನಮ್ಮ ರಾಜ್ಯದವರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಅಧ್ಯಕ್ಷರಾಗಿರುವಂಥ ಹಿನ್ನೆಲೆಯಲ್ಲಿ ಇಲ್ಲಿನ ಸ್ಪಷ್ಟ ಚಿತ್ರಣ ಅಂತೂ ಅವ್ರಿಗೆ ಚೆನ್ನಾಗೇ ಗೊತ್ತಿದೆ. ಏನಾಗ್ತಾ ಇದೆ, ಯಾರ ಪವರ್ ಏನು, ಮತ್ತೆ ಅಧಿಕಾರ ಹಂಚಿಕೆ ಅನ್ನುವಂಥದ್ದು ಆಗಿದೆಯಾ ಇಲ್ವಾ ಅನ್ನುವಂಥದ್ದು ಖರ್ಗೆ ಅವ್ರಿಗೂ ಸ್ಪಷ್ಟವಾಗಿ ಗೊತ್ತಿರುವಂಥ ಹಿನ್ನೆಲೆಯಲ್ಲಿ ಅವರು ಯಾರನ್ನ ಕನ್ವಿನ್ಸ್ ಮಾಡ್ತಾರೆ. ಈಗ ಪಕ್ಷ ಇಂಪಾರ್ಟೆಂಟು, ಪಕ್ಷಕ್ಕೆ ಅಧಿಕಾರ ಇಂಪಾರ್ಟೆಂಟು, ಸ್ಪೆಷಲಿ ಕರ್ನಾಟಕ ರಾಜ್ಯದಂಥ ಒಂದು ಬಲಿಷ್ಠವಾದಂಥ ಸಮೃದ್ಧವಾದಂತಹ ಹುಲ್ಲುಗಾವಲಿನ ಒಂದು ರಾಜ್ಯದಲ್ಲಿ ಅವರಿಗೆ ಅಧಿಕಾರ ಅನ್ನುವಂಥದ್ದು ಬೇಕೇ ಬೇಕು. Because ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಇಂತಹ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಇನ್ನೂ ಒಂದು ಮೂರ್ನಾಲ್ಕು ರಾಜ್ಯಗಳ, ನಾಲ್ಕೈದು ರಾಜ್ಯಗಳ ಚುನಾವಣೆಯನ್ನ ಕೂಡ ಈಸಿಯಾಗಿ ಎದುರಿಸಬಹುದು ಕಾಂಗ್ರೆಸ್ ಪಕ್ಷ. ಸೊ ಹೀಗಾಗಿ ಇಂತಹ ಒಂದು ರಾಜ್ಯದಲ್ಲಿ ಅಧಿಕಾರ ಕಳ್ಕೊಳ್ಳಿಕ್ಕೆ ಯಾವ ಪಕ್ಷನೂ ಕೂಡ ಇಷ್ಟಪಡೋದಿಲ್ಲ. ಅದರಲ್ಲೂ ಸ್ಪೆಷಲಿ ಕಾಂಗ್ರೆಸ್ಗೆ ಒಂದು ಆಧಾರ ಅನ್ನುವಂಥದ್ದು ಇರುವಂಥದ್ದು ಅದು ಕರ್ನಾಟಕ ರಾಜ್ಯನೇ. ಸೊ ಹೀಗಾಗಿ ಈ ರಾಜ್ಯದಲ್ಲಿ ಏನೇ ವ್ಯತ್ಯಾಸ ಇದ್ದು ಆದ್ರೂ ಕೂಡ ಅದು ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಹೊಡೆತ ಬೀಳುವಂಥದ್ದು. ಸೊ ಹೀಗಾಗಿ ತುಂಬಾ ನೀಟಾಗಿ ಬ್ಯಾಲೆನ್ಸ್ ಮಾಡಬೇಕಾಗಿದೆ. ಸೊ ಹೀಗಾಗಿ ಇಲ್ಲಿ ಯಾರನ್ನ ಕನ್ವಿನ್ಸ್ ಮಾಡ್ತಾರೆ ಅನ್ನುವಂಥದ್ದು ಕುತೂಹಲ. ಒಂದ್ ಕಡೆ ಮೊನ್ಮೊನ್ನೆ ಅಷ್ಟೇ ಡಿ ಕೆ ಶಿವಕುಮಾರ್ ಅವರು ತ್ಯಾಗದ ಮಾತನಾಡಿದ್ರು. ಇನ್ನ ನಿನ್ನೆ ಅಷ್ಟೇ ಡಿ ಕೆ ಸುರೇಶ್ ಅವರು ಅವರ ಸಹೋದರ ಮಾತನಾಡಿದಂಥ ರೀತಿ ಇದೆಯಲ್ಲ, ನಮ್ಮ ಅಣ್ಣನಿಗೆ ಅದೃಷ್ಟ ಬಂದ್ರೆ ಅವ್ರು ಮುಖ್ಯಮಂತ್ರಿ ಆಗ್ತಾರೆ, ಇನ್ನ ನುಡಿದಂತೆ ನಡೀತಾರ್ರಿ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯನವರು ಅಂತ ಮಾತನಾಡಿದ್ರು. ಅಂದ್ರೆ ಪರೋಕ್ಷವಾಗಿ ಎಚ್ಚರಿಸುವಂತ ಕೆಲಸ. ನೋಡಿ, ಈಗ ಟೈಮ್ ಬಂದಾಗ್ಬಿಟ್ಟಿದೆ, ನೀವು ಹೇಳಿದಂತೆ ನೆಟ್ಕೊಳ್ಳಿ ಅನ್ನುವಂಥ ರೀತಿಯಲ್ಲಿತ್ತು ಡಿ ಕೆ ಸುರೇಶ್ ಅವರ ಮಾತುಗಳು. ಸೊ ಹೀಗಾಗಿ ಈಗ ಯಾವ ನಿರ್ಧಾರವನ್ನ ಹೈಕಮಾಂಡ್ ಕೈಗೊಳ್ಳುತ್ತೆ? Because ಇಲ್ಲಿ ಹೈಕಮಾಂಡ್ ನಿರ್ಧಾರ ಮಾಡಿದ ತಕ್ಷಣ ಸಿದ್ದರಾಮಯ್ಯನವರು ಬಿಟ್ಬಿಡ್ಬೇಕಾ ಅಂತ ಪರಿಸ್ಥಿತಿ ಇದೆಯಾ ಬಿಜೆಪಿ ರೀತಿಯಲ್ಲಿ? ಹೈಕಮಾಂಡ್ ಆ ಲೆವೆಲ್ಗೆ ಸ್ಟ್ರಾಂಗ್ ಇದೆಯಾ ಕಾಂಗ್ರೆಸ್ ಹೈಕಮಾಂಡ್? ಆ ರೀತಿಯಾಗಿ ನೋಡೋದಾದ್ರೆ ಇಲ್ಲ, ಅಷ್ಟೊಂದು ಸ್ಟ್ರಾಂಗ್ ಆಗಿಲ್ಲ. Because BJP ಸುಮಾರು ಒಂದು ಇಪ್ಪತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿದೆ, ಹದಿನಾಲ್ಕು ಸ್ಟೇಟ್ ಅಲ್ಲಿ ಓನ್ ಪವರ್ ಇದ್ರೆ ಮೈತ್ರಿ ಮಾಡ್ಕೊಂಡು ಇನ್ನೊಂದು ಆರು ರಾಜ್ಯದಲ್ಲಿದ್ದಾರೆ, ಟೋಟಲಿ ಇಪ್ಪತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ಕಾಂಗ್ರೆಸ್ ಎಷ್ಟು ರಾಜ್ಯದಲ್ಲಿದೆ? ಮೂರೇ ಮೂರು ರಾಜ್ಯದಲ್ಲಿ. ಹಿಮಾಚಲ ಪ್ರದೇಶ, ತೆಲಂಗಾಣ ಬಹುದೊಡ್ಡ ರಾಜ್ಯದಲ್ಲಿ ಅಧಿಕಾರದಲ್ಲಿರುವಂಥದ್ದು ಅಂದ್ರೆ ಅದು ಕರ್ನಾಟಕ. ಸೊ ಹೀಗಾಗಿ ಇಲ್ಲಿ ಏನೇ ಹೆಚ್ಚು ಕಮ್ಮಿ ಆಗುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಹೊಡೆತ ತಿನ್ನುತ್ತೆ. ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು ಕರ್ನಾಟಕದಲ್ಲಿ ಅನ್ನುವಂಥ ಕನಸನ್ನ ಕಾಣ್ತಾ ಇರುವಂತ ಹಿನ್ನೆಲೆಯಲ್ಲಿ ಈ ಜೋಡೆತ್ತಿನ ಸಹಕಾರ ಇದೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರದ್ದು. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಇಲ್ಲಿ ನೋಡ್ತಾ ಇದ್ವಲ್ಲ ಯಾವ ರೀತಿಯಾಗಿ ಬೆಳವಣಿಗೆಗಳು ಆಗ್ತಾ ಇದಾವೆ ಅಂತ. ಎಕ್ಸಾಕ್ಟ್ ಆಗಿ ಎರಡೂವರೆ ವರ್ಷ ಆದ ದಿನನೇ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳು ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತದ್ದು. ಇವರೆಲ್ಲ ಹೋಗಿ ಮನವಿ ಮಾಡ್ಕೊಂಡ್ರೆ ಕೊಡ್ತಾರೆ ಅನ್ನುವಂಥದ್ದಲ್ಲ, ಯಾಕೆಂದ್ರೆ ಅಲ್ಲಿನ ಎ I C C ಅಧ್ಯಕ್ಷರು ಬೇರೆ, ನಮ್ಮ ರಾಜ್ಯದವರೇ ಇರುವಂತದ್ದು, ಅವರಿಗೆ ಗ್ರೌಂಡ್ ರಿಪೋರ್ಟ್ ಏನಿದೆ ಅನ್ನುವಂಥದ್ದು ಚೆನ್ನಾಗಿ ಗೊತ್ತಿದೆ. ಬಟ್ ಈ ಬೆಳವಣಿಗೆಗಳು ಯಾವ ರೀತಿಯಾಗಿ ಕಾಂಗ್ರೆಸ್ ಮೇಲೆ ಪರಿಣಾಮ ಬೀರುವಂತ ಸಾಧ್ಯತೆ ಇದೆ, ಏನ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಈ ಕ್ಷಣಕ್ಕೆ?
ದಿನಕ್ಕೆ ಕಾಂಗ್ರೆಸ್ ಸರ್ಕಾರ ಪೂರೈಸಿ ಅಧಿಕಾರ ಪೂರೈಸಿ ಎರಡೂವರೆ ವರ್ಷ ಪೂರೈಸಿದ ದಿನ, ಹಾಗಾಗಿನೇ ಅವತ್ತಿನ ದಿನನೇ D C M D K Shivakumar ತಮ್ಮ ಕಾರ್ಯತಂತ್ರವನ್ನು ಶುರು ಮಾಡಿರುವಂತದ್ದು. ಯಾಕಂದ್ರೆ D C M D K Shivakumar ಇನ್ನೂ ಕೂಡ ಹೈಕಮಾಂಡ್ನಿಂದ ಭರವಸೆ ಸಿಕ್ಕಿಲ್ಲ. ಒಂದ್ ಕಡೆಗೆ ಈಗಾಗಲೇ ಮೊದಲೇ ಸರ್ಕಾರ ಅಧಿಕ ಬಂದ ಕೂಡಲೇ ಅಧಿಕಾರ ಹಂಚಿಕೆ ಅನ್ನೋ ಒಂದು ವಿಚಾರ ಮಾತುಕತೆ ಆಗಿದೆ ಅನ್ನೋ ವಿಚಾರ ಚರ್ಚೆ ಆಗ್ತಾ ಇತ್ತು. ಮತ್ತೆ D C M D K Shivakumar ಕೂಡ ಬಹಳಷ್ಟು ನಿರೀಕ್ಷೆಯಲ್ಲಿದ್ದರು. ಯಾವಾಗ ಅವರು ಡೆಲ್ಲಿಗೆ ಹೋದಂತ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಕೂಡ ಎಲ್ಲೊಂದ್ ಕಡೆ ಅವರು ನಿರ್ಲಕ್ಷ್ಯವನ್ನು ತೋರಿದ್ರು, ಮತ್ತೆ ಭೇಟಿಗೂ ಕೂಡ ಅವಕಾಶ ಮಾಡಿಕೊಟ್ಟಿಲ್ಲ ಅನ್ನುವಂಥದ್ದು. ಮತ್ತೊಂದು ಕಡೆ ಅಧಿಕಾರ ಹಂಚಿಕೆ ಅನ್ನೋ ವಿಚಾರ ಕೂಡ ಸ್ಪಷ್ಟತೆ ಕೂಡ ಇಲ್ಲ.
ಹಾಗಾಗಿನೇ ಎಲ್ಲ ಒಂದ್ ಕಡೆ ಒತ್ತಡದ ತಂತ್ರಗಾರಿಕೆಯನ್ನು ಮಾಡೋದ್ರ ಮುಖಾಂತರವಾಗಿ ಮುಖ್ಯಮಂತ್ರಿ ಪದವಿಯನ್ನು ಪಡೆದುಕೊಳ್ಳುವಂತ ನಿಟ್ಟಿನಲ್ಲಿ D C M D K Shivakumar ಮುಂದಾದ್ರ ಅನ್ನೋ ಪ್ರಶ್ನೆಗೆ ಪೂರಕವಾಗಿಯೇ ಇದೀಗ ಅವರ ಬಣದ ಶಾಸಕರೆಲ್ಲರೂ ಕೂಡ ದೆಹಲಿಗೆ ಹೋಗಿರುವಂತದ್ದು. ಎಸಿಸಿ ಅಧ್ಯಕ್ಷ ಆಗಿರತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡೋದ್ರ ಮುಖಾಂತರವಾಗಿ ಮಾತುಕತೆ ಕೂಡ ನಡೆಸಿದ್ದಾರೆ. ನೀವು ಹೇಳ್ದಂಗೆ ಹೌದು, ಎಸಿಸಿ ಅಧ್ಯಕ್ಷ ಆಗಿರತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಕರ್ನಾಟಕ ರಾಜ್ಯ ರಾಜಕಾರಣಿ, ಎಲ್ಲನೂ ಕೂಡ ಗ್ರೌಂಡ್ ರಿಪೋರ್ಟ್ ಗೊತ್ತು. ಆದ್ರೂ ಕೂಡ ಎಸಿಸಿ ಅಧ್ಯಕ್ಷ ಆಗಿರತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ತೀರ್ಮಾನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದೆಲ್ಲವೂ ಕೂಡ ತೀರ್ಮಾನ ಮಾಡುವಂತದ್ದು ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ಅವರು. ಹಾಗಾಗಿನೇ ಎಲ್ಲ ಒಂದ್ ಕಡೆ ಶಾಸಕರು ಈಗ ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ಅವರ ಅಪಾಯಿಂಟ್ಮೆಂಟ್ ಕೇಳಿದ್ದಾರೆ. ಒಂದ್ ವೇಳೆ ಏನಾದರೂ ಅವ್ರ ಭೇಟಿಗೆ ಅವಕಾಶ ಮಾಡಿಕೊಟ್ಟಿದ್ದೆ ಆದಲ್ಲಿ ಎಲ್ಲಾ ಶಾಸಕರು ಕೂಡ ಅವರ ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡೋದ್ರ ಮುಖಾಂತರವಾಗಿ ಒತ್ತಡ ಹಾಕುವಂತದ್ದು, ಮತ್ತೆ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದಕ್ಕೆ ಪ್ರಮುಖವಾದಂತಹ ಕಾರಣಕರ್ತರೆ ಮತ್ತೆ D C M D K Shivakumar ಅನ್ನುವಂಥದ್ದು. ಹೀಗಾಗಿ ಅವರು ಕೂಡ ಪಕ್ಷಕ್ಕಾಗಿ ದುಡಿದಿದ್ದಾರೆ, ಅವ್ರಿಗೂ ಕೂಡ ಅಧಿಕಾರ ಹಸ್ತಾಂತರ ಮಾಡಬೇಕು ಅನ್ನೋ ಪಟ್ಟ ನೀಡುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಶಾಸಕರು ಮುಂದಾಗಿದ್ದಾರೆ. ಯಾವಾಗ D C M D K Shivakumar ಬಣದ ಶಾಸಕರು ಈಗ ಡೆಲ್ಲಿ ಟೂರ್ ನಂಬಿಕೊಂಡ್ರು, ಅದಾದ ನಂತರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಣದ ಶಾಸಕರು ಎಲ್ಲರೂ ಕೂಡ ಈಗಾಗಲೇ ಆಕ್ಟಿವ್ ಆಗಿರುವಂತದ್ದು, ಯಾವ ರೀತಿಯಾಗಿ ಅವರಿಗೆ ಕೌಂಟರ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಚರ್ಚೆ ಕೂಡ ಮಾಡಿರುವಂತದ್ದು. ನಿನ್ನೆ ದಿನ ದಲಿತ ಸಚಿವರೆಲ್ಲರೂ ಕೂಡ ಸಭೆಯನ್ನ ಸೇರೋದ್ರ ಮುಖಾಂತರವಾಗಿ ಮುಂದೆ ಯಾವ ರೀತಿಯಾಗಿ ತಮ್ಮ ನಡೆಯನ್ನ ತೋರಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಸಮಗ್ರವಾಗಿ ಚರ್ಚೆ ಕೂಡ ಮಾಡಿರುವಂತದ್ದು. ಅಧಿಕಾರ ಹಸ್ತಾಂತರ ಒಂದು ವಿಚಾರ ಏನಾದರೂ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ D C M D K Shivakumar ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಸೂಚನೆ ಕೊಟ್ಟಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಧಿಕಾರವನ್ನ ಬಿಟ್ಕೊಡಬಾರದು, ಅಂದ್ರೆ ಒಬಿಸಿ ವರ್ಗದವರೇ ಅದನ್ನ ಇಟ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಒತ್ತಡ ತಂತ್ರಗಾರಿಕೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಸುದೀರ್ಘವಾಗಿ ಕೂಡ ಚರ್ಚೆ ಕೂಡ ಮಾಡಿರುವಂತದ್ದು. ಅದಕ್ಕೆ ಪೂರಕವಾಗಿಯೇ ಇವತ್ತು ಮುಖ್ಯಮಂತ್ರಿಗಳನ್ನ ದಲಿತ ಸಚಿವರೆಲ್ಲರೂ ಕೂಡ ದಲಿತ ಶಾಸಕರೆಲ್ಲರೂ ಕೂಡ ಭೇಟಿಯನ್ನ ಮಾಡೋದ್ರ ಮುಖಾಂತರವಾಗಿ ಅವರಿಗೆ ಬೆಂಬಲವಾಗಿ ನಿಂತ್ಕೊಳ್ಳುವಂತದ್ದು. ಒಂದು ವೇಳೆ ಆ ರೀತಿಯ ಸಂದರ್ಭ ಬಂತು ಅಂದ್ರೆ ಶಾಸಕರೆಲ್ಲರ ಜೊತೆಗೂ ಕೂಡ ಸಂಪರ್ಕವನ್ನ ಮಾಡೋದ್ರ ಮುಖಾಂತರವಾಗಿ ಶಾಸಕರ ದೊಡ್ಡ ಮಟ್ಟದ ಸಂಖ್ಯೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರ ಬೆನ್ನಿಗೆ ನಿಂತು ಅಂತಿಮವಾಗಿ ಅವರು ಕೂಡ ದೆಹಲಿಗೆ ಹೋಗುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಒಂದಷ್ಟು ಕಾರ್ಯತಂತ್ರವನ್ನು ಮಾಡಿರುವಂತದ್ದು. ಹಾಗಾಗಿನೇ ಇವತ್ತು ಮುಖ್ಯಮಂತ್ರಿಗಳು ಮೈಸೂರು ಪ್ರವಾಸ ಕೂಡ ಹಮ್ಮಿಕೊಂಡಿದ್ದಾರೆ. ಈ ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಮುಖ್ಯಮಂತ್ರಿಗಳ ಪ್ರವಾಸ ಕೂಡ ಮುಂದೂಡುವ ಆಗುವಂತದ್ದು ಅನ್ನುವಂಥದ್ದು ಕೂಡ ಹೇಳಲಾಗ್ತಾ ಇದೆ. ಆದ್ರೀಗ ಬೆಳಗ್ಗೆ ಮೆಕ್ಕೆಜೋಳ ಸಭೆಯನ್ನು ಕೂಡ ಮುಖ್ಯಮಂತ್ರಿಗಳು ನಡೆಸ್ತಾ ಇದ್ದಾರೆ. ಆ ಸಭೆಯ ಬಳಿಕವಾಗಿ ಮೈಸೂರು ಪ್ರವಾಸ ಪ್ರವಾಸವನ್ನು ಮಾಡಿದಂತ ಬಳಿಕವಾಗಿ ನಾಳೆಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಈ ಒಂದು ವಿಚಾರವಾಗಿ ಅಂದ್ರೆ ಪವರ್ ಗೇಮಿಂಗ್ ಏನು ಶುರು ಮಾಡಿದ್ದಾರೆ D C M D K Shivakumar ಅವರು, ಅವರಿಗೆ ಕೌಂಟರ್ ಆಗಿ ಎಲ್ಲ ಒಂದ್ ಕಡೆ ಒಂದಷ್ಟು ತಂತ್ರಗಾರಿಕೆಯನ್ನು ಮಾಡುವಂತ ನಿಟ್ಟಿನಲ್ಲಿ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದಾಗಿರುವಂತದ್ದು. ಇದೆಲ್ಲದರ ನಡುವೆ D C M D K Shivakumar ಕೂಡ ಸೈಲೆಂಟ್ ಆಗಿದ್ದಾರೆ. ಅವರ ಸಹೋದರ ಆಗಿರತಕ್ಕಂಥ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು ಇದೆಲ್ಲವನ್ನು ಕೂಡ ಹೊಣೆಯನ್ನು ಹೊತ್ಕೊಂಡಿರುವಂತದ್ದು. ಈಗ ಒಂದು ಟೀಮ್ ಡೆಲ್ಲಿಗೆ ಹೋಗಿದೆ, ಮತ್ತಷ್ಟು ಜನ ಶಾಸಕರು ಕೂಡ ಹೋಗುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ತಂತ್ರಗಾರಿಕೆಯನ್ನು ಮಾಡಿದ್ದಾರೆ. ಈ ಸಂಸದ ಮಾಜಿ ಸಂಸದರಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಅವರು ಕೂಡ ಶಾಸಕರ ಜೊತೆಗೆ ಸಂಪರ್ಕವನ್ನು ಮಾಡೋದ್ರ ಮುಖಾಂತರವಾಗಿ ಕನಿಷ್ಠ ಒಂದು ಐವತ್ತು ಶಾಸಕರ ಸಂಖ್ಯೆಯನ್ನ ಡೆಲ್ಲಿಗೆ ಕಳಿಸೋದ್ರ ಮುಖಾಂತರವಾಗಿ ಅಲ್ಲಿ ಡಿ ಕೆ ಶಿವಕುಮಾರ್ ಪರವಾಗಿ ಒಂದು ರೀತಿ ಶಕ್ತಿ ಪ್ರದರ್ಶನ ಮಾಡಿಸುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಪ್ಲಾನ್ ಅನ್ನು ರೂಪಿಸಿರುವಂತದ್ದು. ಈಗಾಗಲೇ ಶಾಸಕರು ಕೂಡ ಇಲ್ಲೊಂದು ಕಡೆ ಸಂಪರ್ಕವನ್ನು ಸಾಧಿಸೋದ್ರ ಮುಖಾಂತರವಾಗಿ ಅವರ ಬೆಂಬಲ ಪಡೆಯುವಂತ ನಿಟ್ಟಿನಲ್ಲಿ ಕೂಡ ಖುದ್ದು ಡಿ ಕೆ ಶಿವಕುಮಾರ್ ಕೂಡ ಸಂಪರ್ಕವನ್ನ ಮಾಡಲಾಗ್ತಾ ಇದೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ನೋಡ್ಬೇಕಾಗತ್ತೆ ಇವರ ನಡುವಿನ ಹಗ್ಗ ಜಗಾಟದಲ್ಲಿ ಮುಂದೆ ಹೈಕಮಾಂಡ್ ನಾಯಕರು ಯಾವ ರೀತಿಯಾದ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನುವಂಥದ್ದು. ಈಗಾಗಲೇ ಕಡ್ಡಿ ಮುರಿದಂತ ಹೇಳಿದ್ದಾರೆ ಎಸ್ ಅಧ್ಯಕ್ಷ ಆಗಿರತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಯಾವಾಗ D C M D K Shivakumar ಬಣದ ಶಾಸಕರು ಭೇಟಿಯನ್ನ ಮಾಡಿದಂತರು ಮಾಡಿದ್ರು. ಅಂತ ಸಂದರ್ಭದಲ್ಲಿ ನಾನು ತೀರ್ಮಾನ ಮಾಡುವಂತದ್ದಲ್ಲ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅನ್ನುವಂಥದ್ದು. ನಿಜಕ್ಕೂ ಕೂಡ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರು ಕರ್ನಾಟಕದ ಅಧಿಕಾರ ಹಂಚಿಕೆ ವಿಚಾರದಲ್ಲಿ, ಅಂದ್ರೆ ಕಾಂಗ್ರೆಸ್ ಪಕ್ಷದ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಮಧ್ಯಪ್ರವೇಶನ ಮಾಡಿ ಇತ್ಯರ್ಥವನ್ನ ಮಾಡ್ತಾರಾ ಅನ್ನುವಂಥದ್ದು ಈಗ ಸದ್ಯಕ್ಕಿರುವಂತಹ ಪ್ರಶ್ನೆ ಆಗಿರುವಂತದ್ದು ಪೃಥ್ವಿರಾಜ್.
ಒಂದು ಕೃಷ್ಣ, ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಇಷ್ಟು ದಿನ ಏನು ಅಧಿಕಾರ ಹಂಚಿಕೆ ಸೂತ್ರ ಅನ್ನುವಂಥದ್ದೇ ಇಲ್ಲ, ಆ ರೀತಿಯಾಗಿ ಯಾವುದು ಚರ್ಚೆನೇ ಆಗಿಲ್ಲ ಅಂತ ಇದ್ದವರು ಈಗ ಅಧಿಕಾರ ಹಂಚಿಕೆ ಸೂತ್ರ ಆಗಿದೆ, ಚರ್ಚೆ ಆಗಿದೆ, ತೀರ್ಮಾನ ಆಗಿದೆ ಅನ್ನುವಂಥದ್ದು ಈಗ ಈ ಲಾಬಿಗಳ ಮುಖಾಂತರ ಸ್ಪಷ್ಟವಾಗಂತೂ ಗೊತ್ತಾಗ್ತದೆ. ಮತ್ತೊಂದ್ ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾ ಇಂಪಾರ್ಟೆಂಟು ಕರ್ನಾಟಕ, because ಇಲ್ಲಿ ಅಧಿಕಾರದಲ್ಲಿದ್ರೆ ಇನ್ನೊಂದು ಐದಾರು ರಾಜ್ಯಗಳ ಚುನಾವಣೆ ಮಾಡುವಷ್ಟು ಒಂದು ಸದೃಢ ಸಮೃದ್ಧ ಹುಲ್ಲುಗಾವಲಿನ ರಾಜ್ಯ ಇದು ಕರ್ನಾಟಕ ಅನ್ನುವಂಥದ್ದು. ಸೊ ಹೀಗಾಗಿ ತುಂಬಾ ಕ್ರಿಟಿಕಲ್ ಆಗಿರುವಂತ ಈ ಸಿಚುಯೇಷನ್ ಅನ್ನ ಕಾಂಗ್ರೆಸ್ ತುಂಬಾ ನೀಟಾಗಿ ಬ್ಯಾಲೆನ್ಸ್ ಮಾಡಬೇಕಾಗಿದೆ. ಹಾಗೆ ಬಿಗ್ ಚಾಲೆಂಜ್ ಅದು ಕಾಂಗ್ರೆಸ್ ಹೈಕಮಾಂಡ್ಗೆ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಯಾಕಂದ್ರೆ ದೆಹಲಿ ಕಾಂಗ್ರೆಸ್ ಹೈಕಮಾಂಡ್ ಇರುವಂತದ್ದೇ ಕರ್ನಾಟಕ ರಾಜ್ಯ ಸಂಪನ್ಮೂಲ ಮೇಲೆ ಕೊಡುವಂತದ್ದೇ. ಇಂತಹ ಸಂದರ್ಭದಲ್ಲಿ ಇರುವಂತಹ ಕಾಂಗ್ರೆಸ್ ಸರ್ಕಾರವನ್ನು ಕೂಡ ಕಳೆದುಕೊಂಡ್ರೆ ಅಲ್ಲಿಗೆ ಮುಗೀತು ಕಾಂಗ್ರೆಸ್ ಹೈಕಮಾಂಡ್ನ ಕತೆ. ಹಾಗಾಗೇನೆ ಈಗ ಬಿಹಾರ ಚುನಾವಣೆ ಫಲಿತಾಂಶದ ಬಳಿಕವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂದ್ರೆ ಅಧಿಕಾರ ಹಂಚಿಕೆ ವಿಚಾರ ಹೈಕಮಾಂಡ್ ನಾಯಕರು ಗೊತ್ತಿದ್ರು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯಗಾಗಲಿ D C M D K Shivakumar ಅವರಿಗೆ ಇನ್ನೂ ಕೂಡ ಒಂದು ಸಂದೇಶವನ್ನು ಕೊಡುವಂತ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ಮುಂದಾಗಿಲ್ಲ. ಕಾರಣ ಏನು ಅಂತಂದ್ರೆ ಒಂದ್ ವೇಳೆ ಏನಾದರೂ ಗೊಂದಲ ಆಯ್ತು ಅಂದ್ರೆ ಇಲ್ಲಿನ ಸರ್ಕಾರವನ್ನು ಕೂಡ ಕಳೆದುಕೊಳ್ಳುವ ಆತಂಕ ಕಾಂಗ್ರೆಸ್ ಹೈಕಮಾಂಡ್ ಅವರಿಗೆ ಇದೆ. ಹಾಗಾಗೇನೆ ಇದುವರೆಗೂ ಕೂಡ ಮಧ್ಯ ಮಧ್ಯಪ್ರವೇಶ ಕೂಡ ಮಾಡಿಲ್ಲ. ಆದ್ರೆ ಈಗ ಇರುವಂತದ್ದು D C M D K Shivakumar ಅವರಿಗೆ ಸವಾಲು. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ದುಡಿಯುವಂತದ್ದು ಡಿ ಕೆ ಶಿವಕುಮಾರ್ ಅವರು ಪಕ್ಷದ ಅಧಿಕಾರಕ್ಕೆ ತಂದಂತ ಡಿ ಕೆ ಶಿವಕುಮಾರ್ ಈಗ ನಿನ್ನೆ ತಾನೇ ಸಿದ್ದರಾಮಯ್ಯ ಕೂಡ ಹೇಳಿದ್ದಾರೆ, ನಾನೇ ಅಧಿಕಾರದಲ್ಲಿ ಮುಂದುವರ್ತೇನೆ, ಸಂಪುಟ ಪುನರ್ರಚನೆ ಇಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅನಿವಾರ್ಯವಾಗಿ D C M D K Shivakumar ಅಖಾಡಕ್ಕೆ ಇಳಿಬೇಕಾಗತ್ತೆ. ಆ ಕಾರಣಕ್ಕೋಸ್ಕರವಾಗಿಯೇ ಈಗ ಮಾತಾಡಿಲ್ಲ ಅಂತಂದ್ರೆ ಬರುವಂತ ದಿನಗಳಲ್ಲೂ ಕೂಡ ಹೈಕಮಾಂಡ್ ನಾಯಕರು ಯಾವುದೇ ಕಾರಣಕ್ಕೂ ಕೂಡ ಮಧ್ಯಪ್ರವೇಶನ ಮಾಡಿಲ್ಲ. D C M D K Shivakumar ಕೂಡ ಸೈಲೆಂಟ್ ಆಗಿ ಹೋಗಿದ್ದಾರೆ. ಇನ್ನೇನಿದ್ರು ಕೂಡ ಸಿದ್ದರಾಮಯ್ಯ ಮುಂದುವರಿಯಲಿ ಅನ್ನೋ ಆ ಮನಸ್ಥಿತಿಗೆ ಹೈಕಮಾಂಡ್ ನಾಯಕರು ಬರ್ಬೋದು. ಹಾಗಾಗಿನೇ ಈಗ ಈಗ ಶುರು ಮಾಡಿದ್ರೆ ಒಂದು ಮಾತುಕತೆ ಅಂತ ಬರ್ಬೋದು ಅನ್ನೋ ನಿರೀಕ್ಷೆಯಲ್ಲಿ D C M D K Shivakumar ಎಲ್ಲೋ ಒಂದು ಕಡೆ ಪರೋಕ್ಷವಾಗಿ ತಮ್ಮ ಕಾರ್ಯತಂತ್ರವನ್ನು ಶುರು ಮಾಡಿದರೆ ಅದಕ್ಕೆ ಪೂರಕವಾಗಿಯೇ ಈಗಾಗಲೇ ಅವರ ಬಣದ ಶಾಸಕರು ಸಚಿವರೆಲ್ಲರೂ ಕೂಡ ದೆಹಲಿಗೆ ಹೋಗಿರುವಂತದ್ದು, ಹೈಕಮಾಂಡ್ ನಾಯಕನ ಭೇಟಿ ಮಾಡುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿದ್ದಾರೆ. ಮತ್ತೆ ಒಂದು ವೇಳೆ ಅಂದ್ರೆ ಹೈಕಮಾಂಡ್ ನಾಯಕರು ಅಂದ್ರೆ ಒಂದು ಸಂದಿಗ್ಧ ಪರಿಸ್ಥಿತಿ ಬಂದಂತ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಒಂದು ಮಾತುಕತೆ ಹಂತಕ್ಕೆ ಬಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಬಲವನ್ನು ಕೊಟ್ಟು ಆಗ ಒಂದು ಅಧಿಕಾರದ ಸ್ಪಷ್ಟತೆ ಬಗ್ಗೆ ಇಲ್ಲ ಒಂದ್ ಕಡೆ ಸಿದ್ದರಾಮಯ್ಯರಿಗೆ ಸಂದೇಶವನ್ನು ಕೊಡಬಹುದು.
ಓಕೆ
ಈಗ ಅಲ್ಲದೆ ಹೋದ್ರು ಕೂಡ ಇನ್ನು ಆರು ತಿಂಗಳಾದ್ರೂ ಆಗಿರ್ಬೋದು, ಅಥವಾ ಮೂರು ತಿಂಗಳಾದ್ರೂ ಆಗಿರ್ಬೋದು, ಅಥವಾ ಒಂದ್ ತಿಂಗಳಾದ್ರೂ ಆಗಿರ್ಬೋದು.
ಓಕೆ
ಆ ಕಾರಣಕ್ಕೋಸ್ಕರವಾಗಿ ಈಗ ಡಿ ಕೆ ಶಿವಕುಮಾರ್ ಈ ರೀತಿ ತಂತ್ರ.
ಓಕೆ ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿ.